IFS ಓದಿರುವಂಥ ಒಬ್ಬ ಅಧಿಕಾರಿ ಯಾವುದೋ ಹಳ್ಳಿಯಲ್ಲಿ ಒಬ್ಬ ರೈತ ಹಾವನ್ನು ಹೊಡೆದ ಅಂತ ಒಂದು ಮೂಢನಂಬಿಕೆಯಲ್ಲಿ ಅದನ್ನು ಪೂಜೆ ಮಾಡೋಕ್ಕೆ ಹೋಗ್ತಿದ್ದಾಗ ಇವ್ರು ಹೋಗ್ತಿದ್ದಾರಲ್ಲ, ಇದು ಹಳ್ಳಿಯ ಮೂಢನಂಬಿಕೆ ಅಲ್ವಾ? ಇದಕ್ಕೆ ಅದ್ಭುತವಾದಂಥ ವೈಜ್ಞಾನಿಕ ಕಾರಣವೂ ಇದೆ. 1998ನೇ ಇಸ್ವಿನಲ್ಲಿ ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದೆ. ನನ್ನ ಅದೃಷ್ಟ ರೀ, ಅವಾಗ ಕರ್ನಾಟಕದ ಎಲ್ಲ ಫಾರೆಸ್ಟ್ ಏರಿಯಾನೂ ನಾನು ನೋಡಿಬಿಟ್ಟೆ. ಫಾರೆಸ್ಟ್ ಒಳಗೆ ಟ್ರೆಕ್ಕಿಂಗ್ ಮಾಡೋದು, ವೈಲ್ಡ್ ಲೈಫ್ ಸಫಾರಿ ಮಾಡೋದು, ಪ್ಲಾಂಟೇಷನ್ ಹೋಗೋದು, ನಿಸರ್ಗದ ಜೊತೆಯಲ್ಲೇ ಬದುಕ್ತಿದ್ದೆ. ಈ ಒಂದು ಸಂದರ್ಭದಲ್ಲಿ ನಾನು ಬಂಡೀಪುರಕ್ಕೆ ಹೋಗಿದ್ದೆ. ಬಂಡೀಪುರ ಅಂದರೆ ಅದು ಪ್ರಾಜೆಕ್ಟ್ ಟೈಗರ್ ಅನ್ನೋ ಒಂದು ಯೋಜನೆಯಲ್ಲಿ ನಡೆಯುತ್ತೆ. ಅಂದರೆ ಹುಲಿ ಸಂತತಿಯನ್ನು ಹೆಚ್ಚು ಮಾಡೋದಕ್ಕೋಸ್ಕರವಾಗಿ ಆ ಬಂಡೀಪುರದ ಫಾರೆಸ್ಟ್ ಏರಿಯಾದಲ್ಲಿ ಯಾವುದೇ ರೀತಿಯ ಆ್ಯಕ್ಟಿವಿಟಿ ನಡೆಯೋದಿಲ್ಲ. ಪ್ಲಾಂಟೇಷನು ಮಾಡೋದಿಲ್ಲ, ಗಿಡವನ್ನು ತೆಗೆಯೋದು ಇಲ್ಲ, ಮರವನ್ನು ಕಟ್ ಮಾಡೋದಿಲ್ಲ, ಯಾವುದೇ ಆ್ಯಕ್ಟಿವಿಟಿ ಮಾಡೋಲ್ಲ. ಹುಲಿ ಸಂತತಿಯನ್ನು ಉಳಿಸೋದಕ್ಕೋಸ್ಕರ ಆ ಒಂದು ಯೋಜನೆ ಸರ್ಕಾರದಿಂದ ನಡೀತಿದೆ. ಆ ಯೋಜನೆಯ ಮುಖ್ಯಸ್ಥರಾಗಿ ಅಲ್ಲಿ assistant conservator of forest Belliyappa ಅಂತ ಒಬ್ಬರು ಅಧಿಕಾರಿ ಇದ್ದರು. ಅವ್ರನ್ನ ನಾವು ಸಂಧಿಸಿದ್ವಿ. ಬೆಳ್ಳಿಯಪ್ಪ ಸರ್ ನಮ್ಮನ್ನು ಒಂದು ಹಳ್ಳಿಗೆ ಕರ್ಕೊಂಡೋದ್ರು. ಆ ಹಳ್ಳಿಯಲ್ಲಿ ಒಂದು ಪೂಜೆ ನಡೀತಿತ್ತು ಒಬ್ಬ ರೈತನ ಮನೆಯಲ್ಲಿ. ಏನಪ್ಪ ಅಂದರೆ, ಆ ರೈತ ಏನೋ ಮಾಡೋಕ್ಕೋಗಿ ಒಂದು ಹಾವನ್ನು ಹೊಡೆದಾಕ್ಬಿಟ್ಟಿದ್ದ. ಅದಕ್ಕೆ ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡ್ತಿದ್ದ. ಅದಕ್ಕೆ ಇವರು ವಿಶೇಷ ಅತಿಥಿಯಾಗಿ ಹೋಗಿದ್ದರು, ನಮ್ಮನ್ನು ಕರ್ಕೊಂಡೋದ್ರು. ಇವರು ಪೂಜೆಯಲ್ಲಿ ಭಾಗವಹಿಸಿದ್ರು. ನನಗೆ ಆಶ್ಚರ್ಯ ಆಯಿತು. IFS ಓದಿರುವಂಥ ಒಬ್ಬ ಅಧಿಕಾರಿ ಯಾವುದೋ ಹಳ್ಳಿಯಲ್ಲಿ ಒಬ್ಬ ರೈತ ಹಾವನ್ನು ಹೊಡೆದ ಅಂತ ಒಂದು ಮೂಢನಂಬಿಕೆಯಲ್ಲಿ ಅದನ್ನು ಪೂಜೆ ಮಾಡೋಕ್ಕೆ ಹೋಗ್ತಿದ್ದಾಗ ಇವ್ರು ಹೋಗ್ತಿದ್ದಾರಲ್ಲ. ನಾನು ಅವ್ರನ್ನ ಕೇಳಿದೆ ವಾಪಸ್ ಬರಬೇಕಾದ್ರೆ, ಏನು ಸರ್ ಇದು ಹಳ್ಳಿಯ ಮೂಢನಂಬಿಕೆ ಅಲ್ವಾ? ಹಾವನ್ನು ಹೊಡೆದ್ರೆ ಅದಕ್ಕೆ ಸಂಸ್ಕಾರ ಮಾಡಿದ್ರೆ ಏನು ಲಾಭ ಸರ್? ಇದು ಮೂಢನಂಬಿಕೆ. ಅಂಥದ್ರಲ್ಲಿ ನೀವು ಹೋಗಿ ಅದಕ್ಕೆ ಸಾಕ್ಷಿಯಾಗಿದ್ದೀರಲ್ಲ, ನನಗೆ ಇದನ್ನು ಅರಗಿಸ್ಕೊಳ್ಳೋಕ್ಕಾಗ್ತಿಲ್ಲ, ಇದ್ರ ಹಿನ್ನೆಲೆ ಏನು ಅಂತ ಕೇಳಿದೆ. ಅವರು ನಕ್ಬಿಟ್ಟು ಹೇಳಿದ್ರು, ಹಾವನ್ನು ಹೊಡೆದು ಹಾಕಿದರೆ ಅದರ ಶಾಪ ತಮ್ಮ ಕುಟುಂಬದ ಮೇಲೆ ಬರುತ್ತೆ ಅನ್ನೋದು ಜನರ ನಂಬಿಕೆ. ಅದಕ್ಕೆ ಅವರು ಪ್ರಾಯಶ್ಚಿತ್ತ ಮಾಡ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಇದು ಒಂದು ಹಂತ. ಆದರೆ ಈ ನಂಬಿಕೆಯನ್ನು ಸೃಷ್ಟಿ ಮಾಡಿರುವುದು ಎಷ್ಟೋ ಸಾವಿರ ವರ್ಷದ ಹಿಂದೆ ಋಷಿಗಳ ರೂಪದಲ್ಲಿದ್ದಂಥ ಪರಿಸರ ವಿಜ್ಞಾನಿಗಳು. ಅವರು ಯಾವ ರೀತಿ ನಂಬಿಕೆಯನ್ನು ಜನರ ಮನಸ್ಸಿನಲ್ಲಿ ಬಿತ್ತಿದ್ದಾರೆ ಅಂದರೆ, ಯಾವುದೇ ಕಾರಣಕ್ಕೆ ಒಬ್ಬ ರೈತ ಹಾವನ್ನು ಸಾಯಿಸೋಕೆ ಹೋಗೋದಿಲ್ಲ. ಯಾವ ರೈತ ಆಗಲಿ ಯಾವುದೇ ವ್ಯಕ್ತಿನೂ ಹಾವನ್ನು ಸಾಯಿಸೋಕೆ ಹೋಗಲ್ಲ. ಇದಕ್ಕೆ ಪಾಪ ಪುಣ್ಯ ಅನ್ನೋದು ಒಂದು ಕಡೆ ಇತ್ತು ಅಂದರೆ, ಇದಕ್ಕೆ ಅದ್ಭುತವಾದಂಥ ವೈಜ್ಞಾನಿಕ ಕಾರಣವೂ ಇದೆ. ಏನಪ್ಪ ಅಂದರೆ, ಹಾವು ಇಲಿಗಳನ್ನು ತಿನ್ನುತ್ತೆ. ಇಲ್ಲಿ ಒಂದು ಸ್ವಾರಸ್ಯಕರ ವಿಚಾರ ಇದೆ. ಒಂದು ಗಂಡು ಇಲಿ, ಒಂದು ಹೆಣ್ಣು ಇಲಿ, ಎರಡು ಸಂಸಾರ ಹೂಡಿದ್ರೆ ಒಂದು ವರ್ಷದಲ್ಲಿ ಸಾವಿರಾರು ಇಲಿಗಳು ಹುಟ್ಟುಬಿಡುತ್ತೆ. ಹಳ್ಳಿಗಳಲ್ಲಿ ವ್ಯವಸಾಯ ಮಾಡ್ತಾರೆ, ದವಸ ಧಾನ್ಯಗಳನ್ನ ಬಿತ್ತನೆ ಮಾಡ್ತಾ ಇರ್ತಾರೆ.
ಈ ಇಲಿಗಳನ್ನು ನಾವು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಊರು ತುಂಬ ಇಲಿಗಳೇ ಆಗ್ಬಿಡುತ್ತೆ. ಇದಕ್ಕೆ ಒಂದು ಉದಾಹರಣೆಯೂ ಹೇಳಿದರು. ಮಿಜೋರಾಮು ಮತ್ತು ನಾಗಾಲ್ಯಾಂಡಲ್ಲಿ ಎಷ್ಟೋ ವರ್ಷಕ್ಕೊಂದ್ಸರಿ ಭೀಕರ ಬರಗಾಲ ಬರುತ್ತೆ, ಅಂದರೆ ಆಹಾರನೇ ಇರೋದಿಲ್ಲ. ಯಾಕಪ್ಪ ಅಂದರೆ ಅಲ್ಲಿನ ಬಿದಿರಿನ ಗಿಡಗಳು ಬಿದಿರಿನ ಅಕ್ಕಿಯನ್ನು ಉತ್ಪತ್ತಿ ಮಾಡುತ್ತೆ. ಅದನ್ನು ತಿನ್ನೋಕ್ಕೆ ಇಲಿಗಳ ಸಂತಾನ ಜಾಸ್ತಿ ಆಗುತ್ತೆ. ಯಾವ ಲೆವೆಲ್ ಜಾಸ್ತಿ ಆಗುತ್ತೆ ಅಂದರೆ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಆ ಇಲಿಗಳು ಇರೋ ಬರೋ ರೈತರ ಎಲ್ಲ ಆಹಾರನೂ ತಿಂದಾಕ್ಬಿಡುತ್ತೆ. ಇಂಥ ಒಂದು ಭೀಕರ ಬರಗಾಲ ಅಲ್ಲಿ ನಡೆಯುತ್ತೆ. ಅದು 50 ವರ್ಷಕ್ಕೂ 25 ವರ್ಷಕ್ಕೂ ಆಗೋ ವಿದ್ಯಮಾನ. ಆದರೆ ನಾವು ಇಲಿಗಳನ್ನು ಸರಿಯಾಗಿ ನಿಯಂತ್ರಣ ಮಾಡಲಿಲ್ಲ ಅಂದರೆ ಪ್ರತಿ ವರ್ಷವೂ ಹೀಗೆ ಆಗುತ್ತೆ. ನಮ್ಮ ಎಲ್ಲ ಬೆಳೆಗಳನ್ನು ಅದು ತಿಂದು ಹಾಳು ಮಾಡುತ್ತೆ. ಇಲಿಗಳನ್ನು ಸಾಯಿಸೋಕ್ಕೆ ನಾವೇನಾದರೂ ಪಾಷಾಣ ಹಾಕಿದ್ರೆ ಅದು ನಮ್ಮ ಆಹಾರಕ್ಕೂ ಸೇರ್ಕೊಂಡ್ಬಿಡುತ್ತೆ. ಇಲಿಗಳನ್ನು ನೈಸರ್ಗಿಕವಾಗಿ ಕಂಟ್ರೋಲ್ ಮಾಡೋದು ಹಾವುಗಳು. ಬಿಲದ ಒಳಗೆ ಹೋಗಿ ಇಲಿಗಳು ಇಲಿಗಳ ಮರಿಗಳನ್ನು ತಿಂದು ಅದನ್ನು ಕಂಟ್ರೋಲ್ ಮಾಡುತ್ತೆ. ಹಾವುಗಳು ಜಾಸ್ತಿ ಇದ್ದರೆ ಹಾವನ್ನು ಹದ್ದುಗಳು ಕಂಟ್ರೋಲ್ ಮಾಡುತ್ತೆ. ಇದೊಂದು ಪರಿಸರ ಸರಪಳಿ. ಈ ಹಂತದಲ್ಲಿ ನಾವು ಹಾವುಗಳನ್ನು ಸಾಯಿಸಿದ್ವಿ ಅಂದರೆ ಇಲಿಗಳ ಸಂತತಿ ಜಾಸ್ತಿ ಆಗುತ್ತೆ, ಪ್ರತಿಯೊಬ್ಬರಿಗೂ ಆಹಾರದ ಸಮಸ್ಯೆ ಉಂಟಾಗುತ್ತೆ. ಈ ಕಥೆಯನ್ನು ಹೇಳಿ ನನ್ನ ಕಡೆ ನೋಡಿ ನಕ್ರ ಬೆಳ್ಳಿಯಪ್ಪನವರು ಹೇಳಿದರು, ಯಾವುದೇ ಅಂಕಿ ಅಂಶಗಳನ್ನು ಹೇಳಿದರೆ ಜನ ಮರೆತು ಬಿಡ್ತಾರೆ, ಆದರೆ ಅದನ್ನು ನಂಬಿಕೆಯಾಗಿ ಬಿತ್ತನೆ ಮಾಡಿದರೆ, ಅವರ ಸಂಸ್ಕೃತಿಯಲ್ಲಿ ಸೇರಿದರೆ ಅದು ಸಾವಿರಾರು ವರ್ಷಗಳು ಆಚರಣೆಗೆ ಬರುತ್ತೆ. ಸರ್ಪವನ್ನು ಸಾಯಿಸಬಾರದು ಅನ್ನೋದು ಒಂದೇ ಮೂಲ ಉದ್ದೇಶ. ಅದು ವೈಜ್ಞಾನಿಕವಾಗಿ ಆದರೂ ನಂಬಿಕೊಳ್ಳಿ ಅಥವಾ ಆಚರಣೆಯಿಂದಾದರೂ ನಂಬಿಕೊಳ್ಳಿ. ಇದನ್ನು ಮನಗಂಡ ಋಷಿಗಳು ಇದನ್ನು ಒಂದು ನಂಬಿಕೆಯನ್ನಾಗಿ ಸೃಷ್ಟಿ ಮಾಡಿ ಜನರ ಆಚರಣೆಯಲ್ಲಿ ಸೇರಿಸಿದ್ರು. ಅದಕ್ಕೆ ಸಾವಿರಾರು ವರ್ಷಗಳಿಂದ ಸರ್ಪಗಳನ್ನು ನಾವು ಪೂಜಿಸ್ತೀವಿ, ಅದರ ರಕ್ಷಣೆಯನ್ನು ನಾವು ಮಾಡ್ತೀವಿ. ಇಲ್ಲದಿದ್ದರೆ ಹುಡುಕೊಂಡೋಗಿ ಹುಡುಕೊಂಡೋಗಿ ಹಾವನ್ನು ಸಾಯಿಸ್ಬಿಡ್ತಾರೆ. ಸರ್ಪ ರೈತನ ಮಿತ್ರ, ನಮ್ಮ ಶತ್ರು ಅಲ್ಲ. ಅದು ನಮ್ಮನ್ನು ಹುಡುಕೊಂಬಂದು ಯಾವತ್ತೂ ಕಚ್ಚೋದಿಲ್ಲ. ಅದಕ್ಕೇನೋ ತೊಂದರೆ ಆದಾಗ ಮಾತ್ರ ನಮ್ಗೆ ಕಚ್ಚೋದು. ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಕಾಲಿನ ಕಂಪನವನ್ನು ಅರ್ಥ ಮಾಡಿಕೊಂಡು ದೂರ ಹೊರಟೋಗ್ಬಿಡುತ್ತೆ. ಇಂಥ ಒಂದು ಅಮೂಲ್ಯವಾದ ಜೀವಿಯನ್ನು ಉಳಿಸೋದಕ್ಕೆ ವೈಜ್ಞಾನಿಕ ಕಾರಣ ಆದ್ರೇನು, ಪದ್ಧತಿಗಳಾದ್ರೇನು, ಸರ್ಪ ಉಳಿಬೇಕಷ್ಟೆ. ಈ ಆಚರಣೆ ನಮ್ಮ ಪರಿಸರಕ್ಕೆ ಒಳ್ಳೇದು ಮಾಡುತ್ತಿದೆ ಅಂದರೆ ಅದನ್ನು ಪಾಲಿಸೋಣ ಬಿಡಿ ಅಂತ ಹೇಳಿದರು. ಹೌದಲ್ವಾ? ನಾವು ಹಾವನ್ನು ಪೂಜೆ ಮಾಡ್ತೀವಿ, ನಾಗರ ಪಂಚಮಿ ಅಂತ ಆರಾಧಿಸ್ತೀವಿ. ಹಾವನ್ನು ಸಾಯಿಸಿದ್ರೆ ಅದರಿಂದ ನಮಗೆ ದೋಷ ಆಗುತ್ತೆ ಅಂತ ಹೆದರ್ತೀವಿ. ಭಯ ಭಕ್ತಿಯಿಂದ ಹಾವನ್ನು ರಕ್ಷಣೆ ಮಾಡ್ತೀವಿ. ಹಾವು ನಮ್ಮ ಪರಿಸರ ಸಮತೋಲನಕ್ಕೆ ಕಾಣಿಕೆ ನೀಡುತ್ತೆ. ಸ್ನೇಹಿತರೆ, ಅವತ್ತಿನಿಂದ ನಾನು ನಮ್ಮ ಆಚರಣೆಯನ್ನು ಉಡಾಫೆಯಿಂದ ನೋಡದೆ ಅದರ ಹಿಂದೆ ಇರುವಂಥ ವೈಜ್ಞಾನಿಕ ಕಾರಣಗಳನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಟ್ಟೆ. ಆಶ್ಚರ್ಯ ಆಯಿತು. ನಮ್ಮ ಪ್ರತಿಯೊಂದು ಆಚರಣೆಯಲ್ಲಿಯೂ ಏನೋ ಒಂದು ಮೂಲೋದ್ದೇಶ ಇದೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕಷ್ಟೆ. ನಾನು ಹೀಗೆ ಬೇರೆ ಬೇರೆ ಕಥೆಗಳ ಮೂಲಕ, ಬೇರೆ ಬೇರೆ ಸನ್ನಿವೇಶಗಳ ಮೂಲಕ ಒಂದೊಂದೇ ಆಚರಣೆಯನ್ನು ತೊಗೊತೀನಿ. ಅದರ ಹಿಂದೆ ಇರುವಂಥ ವೈಜ್ಞಾನಿಕ ಅರ್ಥವನ್ನು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಕಾರ್ಯಕ್ರಮ ನೋಡ್ತಾ ಇರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ತಿಳಿಸಿ. ನಮಸ್ಕಾರ.